ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಟೈಮ 8 ಗಂಟೆಗೆ ರೀ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ರೆಸಿಪಿ ಶೇರ್ ಮಾಡ್ಕೋಬೇಕಂತ ಅನ್ಕೊಂಡಿದ್ರಿ, ಹೊರಗೆ ಮಾಡ್ಬೇಕಲ್ಲತ್ತೀನಿ ರೀ. ರೆಸಿಪಿ ಶೇರ್ ಮಾಡ್ಕೋತೀನಿ ರೀ. ಆದ್ರೆ ಮಳೆ ಚಾಲು ಆಗ್ಯದ. ಈಗ ರೆಡಿಯಾಗಿ ಎಲ್ಲ ಸಾಮಾನು ತೊಗೊಂಡು ಹೊಲತ್ತಿದ್ದೇವ್ರಿ ನಾನು ಚೆನ್ನಮ್ಮ. ಆದ್ರೆ ಅಷ್ಟೊತ್ತಿಗೆ ಮಳೆ ಚಾಲು ಆಗಿಬಿಟ್ಟದ. ಸ್ವಲ್ಪ ಮಳೆ ನಿಂತ ಮೇಲೆ ಹೊರಗೆ ರೆಸಿಪಿ ಮಾಡ್ತೀನಿ ನಾನು. ಮಸ್ತ್ನಾಗಿರುವಂಥ ರೆಸಿಪಿ, ಭಾಳ ಅಂದ್ರೆ ಭಾಳ ಚಂದ ಆಗ್ತದ ಭಾರಿ. ನೀವು ಕೂಡ ಆ ರೀತಿ ಒಮ್ಮೆ ಟ್ರೈ ಮಾಡಿರಿ, ಭಾಳ ಚಲೋ ಆಗ್ತದೆ ರೀ. ಆದ್ರೆ ಮಾಡ್ಬೇಕಂತ ಅಂದ್ಕೊಂಡ್ರೆ ಈಗ ಮಳೆ ಹೊಂಟದ್ರಿ. ಮಳೆ ನಿಂತ ಮೇಲೆ ರೆಸಿಪಿ ಸ್ಟಾರ್ಟ್ ಮಾಡ್ತೀನಿ ರೀ ನಾನು ಹೊರಗೆ. ಅದಕ್ಕಿಂತ ಮೊದ್ಲು ಒಂದು ಬರ್ತಡೇ ವಿಷಯದ ರೀ, ಒಂದು ವೆಡ್ಡಿಂಗ್ ಆ್ಯನಿವರ್ಸರಿ ವಿಷಯದ ರೀ ವಿಶ್ ಮಾಡಿಬಿಡಮ್ರಿ. ಯಾಕಂದ್ರೆ ರೆಸಿಪಿ ಮಾಡ್ಕೋತ ವಿಶ್ ಮಾಡ್ಬೇಕಂತ ಅನ್ಕೊಂಡ್ರೆ ನಾನು, ಆದ್ರೆ ಮಳೆ ಹೊಂಟದ. ಅದಕ್ಕೆ ಮೊದ್ಲು ವಿಶ್ ಮಾಡಿ ಆಮೇಲೆ ಮಳೆ ನಿಂತ ಮೇಲೆ ರೆಸಿಪಿ ಕೆಲಸ ಚಾಲೂ ಮಾಡ್ತೀನಿ ರೀ. ಈಗ ಎಲ್ಲಾರ್ದು ಜಳಕ ಆಗ್ಯದ, ಚಾ ಆಗ್ಯದ, ಯಜಮಾನ್ರು ಭೀ ಚಾ ಕುಡ್ದು ಹೊರಗೆ ಹೋಗ್ಯಾರ ಅವ್ರು ಭೀ. ಈಗ ಅಡುಗೆ ಕೆಲಸ ರೀ. ಅದಕ್ಕೆ ಈಗ ಮೊದ್ಲು ರೊಟ್ಟಿ ಒಂದ ಮನ್ಯಾಗ ಮಾಡ್ಕೋತೀನಿ ರೀ. ಯಾಕಂದ್ರೆ ಎಲ್ಲ ರೊಟ್ಟಿ ಅದೆಲ್ಲ ರೆಸಿಪಿನೂ ಹೊರಗೆ ಮಾಡ್ಬೇಕಂತ ಅನ್ಕೊಂಡಿದ್ರಿ ನಾನು. ಆದ್ರೆ ಮಳೆ ಹೊಂಟ್ಕಲಾಗ ರೊಟ್ಟಿ ಒಂದು ಈಗ ಮಾಡಿ ತಗೋತೀನಿ ರೀ. ಮಳೆ ನಿಂದ್ರತಕ ರೊಟ್ಟಿ ಮಾಡಿ ತಗೋತೀನಿ ರೀ ಮನ್ಯಾಗ. ಆಮೇಲೆ ರೆಸಿಪಿದಷ್ಟ ಹೊರಗೆ ಮಾಡಿ ತೋರಿಸ್ತೀನಿ ರೀ. ಮೊದ್ಲ ಬರ್ತಡೇ ವಿಶ್ ಮಾಡಮ್ರಿ. ಒಬ್ರಾಗ ಕಮೆಂಟ್ ಮಾಡಿ ಹೇಳ್ಯಾರಿ ಇವತ್ತು ಅವ್ರ ಮಗಳು ಬರ್ತಡೇ ಅಂತ್ರಿ. ಅವ್ರ ಮಗಳ ಹೆಸರು ಬಂದ್ಬಿಟ್ಟು ಭಾನುಶ್ರೀ ಅಂತ. ಭಾನುಶ್ರೀ ಪುಟ್ಟ ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. 100 ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳಿ ಅಂತ ನಾನು ಅದೇರಲ್ಲಿ ಕೇಳ್ಕೊತೀನಿ. ಮತ್ತೊಮ್ಮೆ ಭಾನುಶ್ರೀ ಪುಟ್ಟ ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಇನ್ನೂ ಒಬ್ರಕ್ಕ ಕಮೆಂಟ್ ಮಾಡಿ ಹೇಳ್ಯಾರಿ ಇವತ್ತು ಅವ್ರದ ಮದುವೆ ವಾರ್ಷಿಕೋತ್ಸವ ಅಂತ್ರಿ, ವಿಶ್ ಮಾಡ್ರಿ ಅಕ್ಕ ಅಂತೇಳಿ. ಅವ್ರ ಹೆಸರು ಬಂದ್ಬಿಟ್ಟು, ಅಣ್ಣವ್ರ ಹೆಸರು ಬಂದ್ಬಿಟ್ಟು ಶರಣಪ್ಪ ಅಂತೇಳಿ, ಮತ್ತು ಅವ್ರ ಹೆಸರು ಅಕ್ಕೋರ ಹೆಸರು ಬಂದ್ಬಿಟ್ಟು ಸ್ವಪ್ನ ಅಂತೇಳಿ. ಶರಣಪ್ಪಣ್ಣ ಸ್ವಪ್ನ ಅಕ್ಕ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. 100 ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಮತ್ತೊಮ್ಮೆ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಇವತ್ತು ಯಾರ್ಯಾರೆಲ್ಲ ಮದುವೆ ವಾರ್ಷಿಕೋತ್ಸವ ಅದ, ಯಾರ್ಯಾರೆಲ್ಲ ಬರ್ತಡೇ ಅದ, ಅವರೆಲ್ಲರಿಗೂ ಕೂಡ ಮತ್ತೊಮ್ಮೆ ವಿಶ್ ಮಾಡೋಕೆ ಇಷ್ಟಪಡ್ತೀನಿ ರೀ ನಾನು. ಅಂದರೆ ಇವತ್ತಿನ ದಿನ ಯಾರ್ಯಾರ್ದೆಲ್ಲ ಬರ್ತಡೇ ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ ಅವರೆಲ್ಲರಿಗೂ ಕೂಡ ವಿಶ್ ಮಾಡೋಕೆ ಇಷ್ಟಪಡ್ತೀನಿ ರೀ. ಇವತ್ತು ಬರ್ತಡೇ ಮತ್ತು ವೆಡ್ಡಿಂಗ್ ಆ್ಯನಿವರ್ಸರಿ ಇರುವಂಥವ್ರಿಗೆ ಎಲ್ಲರಿಗೂ ಕೂಡ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನೋಡ್ರಿ ಮಳೆ ಹೊಂಟದ, ಒಟ್ಟು ಎಲ್ಲ ಕಡೆಗೂ ನೆಲ ಎಲ್ಲ ತೊಯ್ದು ಬಿಟ್ಟದ. ಅದ್ರ ಸಲ್ಯಾಕ ನೋಡ್ರಿ ಮಾಡ ಎಲ್ಲ ಕಡೆಗೂ ಮಾಡ ತುಂಬ್ಕೊಂಡಿಂತ ಮಳೆ ನೋಡ್ರಿ, ಸಣ್ಣ ಮಳೆ ಕಾಣಿಸ್ತಿರ್ಬೋದ್ರಿ ಹೆಂಗೆ ಹೊಂಟದ ಅಂತೇಳಿ. ಅದ್ರ ಸಲ್ಯಾಕ ಈಗ ರೊಟ್ಟಿ ಒಂದು ಮಾಡಿ ತಗೋತೀನಿ ರೀ ಮನ್ಯಾಗ ಬಡ ಬಡ ಅಂಥೇಳಿ. ಮಳೆ ನಿಂತ ಮೇಲೆ ಅಡುಗೆ ಕೆಲಸ ಚಾಲೂ ಮಾಡ್ತೀನಿ ನೋಡ್ರಿ. ಅಡುಗೆ ಅಲ್ಲಿ ಮಾಡ್ಬೇಕ್ರಿ ನಾನು, ಹೊರಗೆ ರೆಸಿಪಿ ಮಾಡ್ಬೇಕಂತ ಅನ್ಕೊಂಡ್ರೆ. ಆದ್ರೆ ಮಳೆ ಸ್ಟಾರ್ಟಾಗಿ ಯಾವುದು ಆಗಲಾಗ್ಯದ. ನೋಡಮ್ರಿ ರೊಟ್ಟಿ ಮಾಡತಕ ಮಳೆ ನಿಂತಂದ್ರೆ ಅಲ್ಲೇ ಮಾಡ್ತೀನಿ ರೀ. ಗಾಳಿ ಬಿ ಬಿಟ್ಟದ್ರಿ, ಸಣ್ಣ ಮಳೆ ಹೊಂಟದ. ಈಗ ನೋಡ್ರಿ ಮತ್ತು ಹೊರಗೆ ಅಡ್ಗೆ ಮಾಡ್ಲಕ್ಕ ಎಲ್ಲ ರೆಡಿ ಮಾಡ್ಕೊಂಡೀನಿ ರೀ. ಇಲ್ಲ ನೋಡ್ರಿ ಮಳೆ ಅಂತ್ರ ನಿಂತತ್ರಿ. ನಾನು ರೊಟ್ಟಿ ಮಾಡಿದ್ರಿ ಮನ್ಯಾಗ, ರೊಟ್ಟಿ ಮಾಡೋದಕ್ಕೆ ಮಳೆ ನಿಂತ್ರಿ. ಆದ್ರೆ ಮಾಡ ಮಾತ್ರ ಅದ ರೀ ರೀ. ಈಗ ನಮ್ಮ ಚೆನ್ನಮ್ಮ ವೀಡಿಯೋಸ್ ಮಾಡ್ತಾಳ್ರಿ. ನಾನು ಬಡ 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 ಅಂತ ಹೇಳಿ ರೆಸಿಪಿ ಮಾಡ್ಕೊಂತ ಕೂತೀನಿ ರೀ. ಯಾಕಂದ್ರೆ ಮಳೆ ಯಾವಾಗ ಬರ್ತದ ಗೊತ್ತಿಲ್ಲ. ಹಾಂ ನಿಂದ ಇಲ್ಲಿ ನೋಡ್ರಿ ನಮ್ಮ ಸಮೂಹ ಅಂತ್ರ ಸೈಕಲ್ ತೊಗೊಂಡು ನಡ್ದಾನ್ರಿ. ಸೈಕಲ್ ಆಡ್ಲಿಕತ್ತಾನವ ಕೆಸರ್ನ್ಯಾಗ. <laughs> ನಮ್ಮ ಚೆನ್ನಮ್ಮ ಬ್ಯಾಡ ಬ್ಯಾಡ ಅನ್ಲಕತ್ತಾಳ್ರಿ. ತಲೆ ಹಿಕ್ಕೋವ ಅಂತಂದ್ರೆ ವಲ್ ಅಂತೇಳಿ ಹಂಗೆ ಕೂತಾಳ್ರಿ. ಅಲ್ಲಿ ಕೆಲಸ ಮಾಡ್ತಾರಲ್ರಿ, ಅಲ್ಲಿ ಹೊಲತ್ತಾಳ್ರಿ ಹೊಲ್ದಾಗ ಅಕ್ಕಿ. ಹಂಗಾಗಿ ತಲೆ ಹಿಕ್ಕೋವ ಅಂತಂದ್ರೆ ವಲ್ ಅಂದ್ರೆ ವಲ್ ಅಂತ ಕೂತ ತಲೆನ ಹಿಕ್ಕೊಂಡಿಲ್ಲ ನೋಡ್ರಿ ಅಕ್ಕಿ ಅಂತ್ರ. ಅಲ್ಲಿ ಕೆಲಸ ಪೈಪ್ ಅವು ತೆಗಿಲತ್ತಾರಲ್ರಿ, ಅಲ್ಲಿಗೆ ಹೋಲ್ಕತ್ತೀವ್ರಿ. ಇಟ್ಟತಕ ಅಲ್ಲಿ ಆಟ ಆಡಿ ಬಂದಾಳ ಅಕ್ಕಿ. ಅದಕ್ಕೆ ಈಗ ಒಂದು ಸ್ವಲ್ಪ ವಿಡಿಯೋರ ಮಾಡುವ, ತಲೆ ಹಿಕ್ಕೋಲಿಕ್ಕಿಲ್ಲ ಅಂತಂದ ಅದಕ್ಕೆ ವಿಡಿಯೋ ಮಾಡಕತ್ತಾಳ್ರಿ. ಈಗ ನೋಡ್ರಿ ಬೆಂಡೆಕಾಯಿ ರೀ, ಇವ ಬೆಂಡೆಕಾಯಿ ಮಾಡ್ಕತ್ತೀನಿ ರೀ ರೆಸಿಪಿ ಇವತ್ತು. ಇವೀಗ ತೊಳಿತೀನಿ ರೀ, ನೀರು ಹಾಕಿ ತೊಳೆದ ಕಟ್ ಮಾಡ್ಕೊತೀನಿ. ಬೆಂಡೆಕಾಯಿ ಎಲ್ಲ ಸ್ವಲ್ಪ ಚಟ್ನಿಗೆ ತೊಳೆದ್ಬಿಟ್ಟು ತೊಗೋತೀನಿ ರೀ. ಏ ಸಮೃದ್ಧಿ ಅಂತ ಮನ್ಯಾಗ ಆಟ ಆಡಕತ್ತಾಳ್ರಿ. ರೊಟ್ಟಿ ಮಾಡಿದ್ನಲ್ರಿ, ಊಟ ಮಾಡಿ ಹಾಕಿ ಊಟ ಮಾಡಿ ಆಟ ಆಡಕತ್ತಾಳ್ರಿ. ಈಗ ನೋಡ್ರಿ ಬೆಂಡೆಕಾಯಿ ಅಂತ ತೊಳೆದೀನಿ. ಈಗ ಟೊಮೆಟೊ ಹಣ್ಣು ರೀ, 4 ಟೊಮೆಟೊ ಹಣ್ಣ ಒಂದು 4 ಉಳ್ಳಾಗಡ್ಡಿ ತೊಗೊಂಡೀನಿ ರೀ. ಇವು ಟೊಮೆಟೊ ಹಣ್ಣು ಭೀ ತೊಳಿತೀನಿ ರೀ.
ಗಂಗಾ ತಾದಿದೆ ಅದು.
ಸ್ವಲ್ಪ ಕೊತ್ತಂಬರಿ ಮತ್ತು ಕರಿಬೇವು ಸೊಪ್ಪು ತೊಗೊಂಡೀನಿ ರೀ, ಅದನ್ನು ಒಂದು ಸ್ವಲ್ಪ ತೊಳೆದ್ಬಿಟ್ರಿ. ಎರಡೇ ಎರಡು ಹಸಿ ಮೆಣಸಿನ್ಕಾಯಿ ಅವನು ತೊಳ್ಕೊಂಡೆ. ಈಗ ಇವ ಬೆಂಡೆಕಾಯಿ ಕಟ್ ಮಾಡ್ಕೊತೀನಿ ರೀ. ನೋಡ್ರಿ ಇಷ್ಟಿಷ್ಟ ಕಟ್ ಮಾಡ್ತೀನಿ ರೀ ಬೆಂಡೆಕಾಯಿ. ಜಾಸ್ತಿ ಸಣ್ಣನು ಬೇಡ್ರಿ, ಜಾಸ್ತಿ ದಪ್ಪನೂ ಬೇಡ್ರಿ. 1 ಇಂಚ್ ಅಂತಾರಲ್ರಿ, ಒಂದೊಂದು ಇಂಚಿನಷ್ಟ ಕಟ್ ಮಾಡ್ಬೇಕು ನೋಡ್ರಿ. ಚಾಕು ಅದು ಇಲ್ರಿ ನಮ್ಮನ್ಯಾಗ, ಚಾಕುಲಿಂದ ಕಟ್ ಮಾಡ್ಲಾಕನು ಬರಲ್ರಿ ನಮಗೆ ಇಬ್ರಿಗೆ. ಈ ರೀತಿ ಕುಡಿಗಿಲ ಇಳ್ಗಿಲಿಂತ ಆದ್ರನ ಚಲೋ ಬರ್ತದೆ ಕಟ್ ಮಾಡಕ್ಕೆ. ಟೊಮೆಟೊ ಹಣ್ಣು ನೋಡ್ರಿ ಎಷ್ಟು ಸಣ್ಣ ಆಗ್ತಲ್ರಿ, ಅಷ್ಟ ಸಣ್ಣ ಐತ್ರಿ. ನೀವು ಮಿಕ್ಸಿದ ಈ ರೀತಿ ಹಾಕಿದ್ರು ಚಲೋ ಆಗ್ತದ್ರಿ.
ಏನ?
ಏನು ಏನಾಗ್ಯದ ಸಿಗ್ತದ, ಮತ್ತೆ ಕೆಸರದ ಕೆಸರ್ನಾಗ ಹೋಗಿದ್ದು ಸಿಗ್ತದ.
ಈಗ ನೋಡ್ರಿ, ಟೊಮೆಟೊ ಕಟ್ ಮಾಡ್ಕೊಂಡಿನಿ, ಕರಿಬೇವ ಕೊತ್ತಂಬರಿ ಎಲ್ಲ ಸೋಸಿ ಇಟ್ಕೊಂಡಿನಿ, ಮತ್ತು ಬೆಂಡೆಕಾಯಿನ ಕಟ್ ಮಾಡ್ಕೊಂಡೇನ್ರಿ. ಈಗ ಉಳ್ಳಾಗಡ್ಡಿ ಕಟ್ ಮಾಡ್ಲತ್ತೀನಿ. ಇವತ್ತು ನಾನು ಮಾಡೋ ರೀತಿ ಒಂದು ಸರ್ತಿ ಬೆಂಡೆಕಾಯಿ ಪಲ್ಯ ಮಾಡಿದ್ರೆ ಅಂತಂದ್ರೆ ಮನೆ ಪೂರ್ತ ಖಾಲಿ ಮಾಡಿಬಿಡ್ತಾರೆ ರೀ ಮನ್ಯಾಗ. ಅಷ್ಟ ರುಚಿಯಾಗಿ ಬರ್ತದೆ ರೀ ಬೆಂಡೆಕಾಯಿ ಪಲ್ಯ ಅಂದ್ರೆ. ನೀವು ಸಾಂಬಾರು ಅನ್ಕೊಂಡ್ರೆ ಸಾಂಬಾರು, ಗೊಜ್ಜು ಅನ್ಕೊಂಡ್ರೆ ಗೊಜ್ಜು, ಏನು ಬೇಕಾದರೂ ಕರಿಬೋದು. ಇದು ಒಂಥರ ಎಲ್ಲದ್ರಾಗ ಮೀಡಿಯಮ್. ಚಪಾತಿ, ಪೂರಿ ಸಮೇತ ಮಸ್ತ್ ಆಗಿರ್ತದೆ, ಅಷ್ಟ ಚಲೋ ಆಗ್ತದೆ ಇದು. ಪೂರಿ ಇರಲಿ, ಚಪಾತಿ ಇರಲಿ, ರೊಟ್ಟಿ ಇರಲಿ, ನಾನು ಮಾಡ್ಲತ್ತಿದ್ದ ಬಿಸಿ ಬಿಸಿ ಜೋಳದ ರೊಟ್ಟಿ ಸಂಗಟ. ಯಾಕಂದ್ರೆ ನಮ್ಮ ಸೈಡ ಪುಂಡಿ ಪಲ್ಯ ಆಗಿರ್ಬೋದು, ಬೆಂಡೆಕಾಯಿ ಪಲ್ಯ ಆಗಿರ್ಬೋದು, ಭಾಳ ಅಂದ್ರೆ ಭಾಳ ಫೇಮಸ್ ರೀ ಪ್ರತಿಯೊಬ್ಬರ ಮನ್ಯಾಗ. ಆಯ್ತು, ಇದೊಂದು ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡ ಮಾಡಮ್ರಿ ಪಲ್ಯ ಬಡ ಬಡ ಅಂತ. ಈಗ ಯಜಮಾನ್ರು ಭೀ ಊಟಕ್ಕೆ ಬರ್ತಾರೆ ಈಗ ಇನ್ನೇನು. ಮಳೆ ಸಲ್ಯಾಗ ದಾರಿ ನೋಡೇ ಲೇಟ್ ಆಯ್ತು ರೀ ನನಗೆ, ಇಲ್ರಿ ಇಟ್ಟೊಟ್ಟಿಗೆ ಆತಿತ್ರಿ ಅಡುಗೆನೇ. ಅಂದ್ರೆ ಭೀ ಮಾಡಾಗ್ಯದ ಪಲ್ಯ ಆಗತ್ತಾಗ ಬರ್ಲಿಕ್ಕೆ ಅಂತಂದ್ರೆ ಪಾಡ್ರಿ ನನಗೆ. ಏನೇನು ಮಾಡ್ತದೋ ಗೊತ್ತಿಲ್ಲ. ಈಗ ನೋಡ್ರಿ, ಹಂಚ ಬಿಸಿ ಇಟ್ಟಿನ್ರಿ, ಹಂಚ ಕಾಯ್ತದ. ಇದಕ್ಕೆ ಕಟ್ ಮಾಡಿ ತೊಳೆದು ಇಟ್ಟಿರೋ ಬೆಂಡೆಕಾಯಿನ ಹಾಕೋತೀನಿ ರೀ. ಇದು ಎಕ್ಸ್ಟ್ರಾ ನೀರು ಜನ ನೋಡ್ರಿ, ತೊಳೆದಿಟ್ಟಿನಲ್ರಿ, ಎಕ್ಸ್ಟ್ರಾ ನೀರು ಜನವ್ರಿ. ಈಗ ಇದಕ್ಕೆ ಹಂಚಿಗೆ ಸ್ವಲ್ಪ ನಿಂತ ಎಣ್ಣೆ ಹಾಕೋಬೇಕ್ರಿ, ಯಾಕಂದ್ರೆ ಒಂದು ಸ್ವಲ್ಪ ನೀರಾಗ ತೊಳೆದಿವಲ್ರಿ. ಸಮೂಹನ ಎಲ್ಲಾರು
ಹನ
ಗಾಳಿ ಒಂದ ಭಾಳ ಜೋರು ಬಿಡ್ಲಿಕತ್ತದ. ಈ ಕಡೆ ಬಾ.
ಅಷ್ಟು ಕಾಣಿಸಲ್ಲ, ಅಷ್ಟು ಕಾಣಿಸಲ್ಲ.
ನಾವು ಗಾಳಿ ಒಂದ್ ಬಿಟ್ಟದಲ್ರಿ, ಉರಿ ಒಂದ್ ಚಂದ ಹತ್ತಲ್ಲ ಇರ್ಬೋದು. ಈಗ ಇದಕ್ಕ ಎಣ್ಣೆ ಹಾಕೊಳಮ್ರಿ. ಸ್ವಲ್ಪ ನೀರ್ ಬತ್ಲಾಕ್ ಬಿಟ್ಟದ್ರಿ, ನೀರ್ ಬತ್ತ ಮೇಲೆ ಇದಕ್ಕ ಎಣ್ಣೆ ಹಾಕೋತೀನಿ. ಎಣ್ಣೆ ಹಾಕೊಂಡೇನ್ರಿ. ಇದು ಈ ಎಣ್ಣೆ ಒಳಗ ಬೆಂಡೆಕಾಯಿನ ಹುರ್ಕೋಬೇಕ್ರಿ, ಚಂದ ಕಣ್ಣು ಬೀಳಂಗ ಹುರ್ಕೋಬೇಕ್ರಿ.
ಮುಳ್ಳಿನ ಕಟ್ಗೆ ಅವ್ರಿ, ಬಾರಿ ಬಾರಿ ಗಿಡದ ಮುಳ್ಳಿನ ಕಟ್ಗಿದು.
ಈ ಕಡೆದಾಗಳೆ ಈ ಕಡೆ.
ಅಕಡ ಈ ಕಡೆ ಮೆಟ್ಟ ಕಡೆ. ನೋಡ್ರಿ ಬೆಂಡೆಕಾಯಿ ರೀ, ಈ ರೀತಿ ಚಂದ ಕಣ್ಣು ಬೀಳಂಗ್ ಹುರಿದ್ರ ಬೆಂಡೆಕಾಯಿ ಲೋಳಿ ಬಿಡಂಗಿಲ್ಲ. ಇಲ್ಲಿಕಪ್ಪ ಅಂತಂದ್ರ ಲೋಳಿ ಬೀಳಿರ್ತಾವ್ರಿ. ಅದಕ್ಕಾಗಿ ನೋಡ್ರಿ ನಾನು ಎಷ್ಟು ಚಂದ ಹುರ್ದೀನಿ ರೀ. ಇವ ಎಣ್ಣೆ ಒಂದು ಸ್ವಲ್ಪ ಜಾಸ್ತಿ ಹಾಕಿ ಚಂದ ಹೊತ್ನಾಗ ಈ ರೀತಿ ಹುರ್ಕೊಂಡ್ರೆ ಪಲ್ಯ ಭಾಳ ಅಂದ್ರೆ ಭಾಳ ಚಂದ ಆಗ್ತದೆ ರೀ ಇದು. ನೋಡ್ರಿ ಈಗ ಬೆಂಡೆಕಾಯಿ ಹುರ್ಕೊಳ್ಳೋದಂತೂ ಆಯ್ತು ರೀ. ಇವ ಒಂದು ಪ್ಲೇಟಿಗೆ ತೆಗೆದಿಟ್ಕೊತೀನಿ ಬೆಂಡೆಕಾಯಿ. ನೋಡ್ರಿ ಈ ರೀತಿ ಹುರ್ಕೊಂಡು ತೊಗೊಂಡೇನ್ರಿ ಬೆಂಡೆಕಾಯಿನ. ಈಗ ಇದೇ ಹಂಚಿಗೆ ಒಂದು ಸ್ವಲ್ಪ ಶೇಂಗಾ ಬೀಜ ತೊಗೊಂಡೇನ್ರಿ, ಒಂದು ಸ್ವಲ್ಪ ಹುರ್ಕೊಂಡ್ಬಿಟ್ಕೋತೀನಿ. ಶೇಂಗಾ ಬೀಜ ಹುರ್ಲಕ್ಕೇನು ಜಾಸ್ತಿ ಟೈಮ್ ಬೇಕಿಲ್ರಿ, ಸ್ವಲ್ಪ ಹುರಿದ್ರೆ ಆಯ್ತು ರೀ, ಅವು ಜಲ್ದಿ ಸುಟ್ಟು ಬಿಡ್ತಾವೆ ಶೇಂಗಾ ಬೀಜ ಅಂತೂ. ಬಿಸಿಲು ಒಂದ ಜಾಸ್ತಿ ಆಗಿಬಿಟ್ಟದ್ರಿ ಈಗ. ಮ್ಯಾಲ ಮಳಿನೂ ಹೊಂಟದ ಮತ್ತು ಬಿಸಿಲು ಧಗಿ ಭಾಳ ಅದ ರೀ.
ಹ್ಮ್.
ನೋಡ್ರಿ ಇದಕ್ಕೆ ಎಣ್ಣೆ ಹಾಕೊಳತ್ತೀನಿ ರೀ, ಇವಾಗ ತಗೊಂಡೇನ್ರಿ. ಸ್ವಲ್ಪ ಎಣ್ಣೆ ಹಾಕೊಂಡೇನ್ರಿ. ಎಣ್ಣೆ ಒಂದು ಸ್ವಲ್ಪ ಬಿಸಿ ಆಗತ್ರಿ, ಅದಕ್ಕೆ ಸ್ವಲ್ಪ ಸಾಸ್ವೆ ಹಾಕೊಂತೀನಿ. ಒಂದು 4 ಕಾಳು ಅಷ್ಟ ಹಾಕೊಂಡೇನಿ. ಸಾಸ್ವೆ ಚಟಪಟ ಅಂತ ಸಿಡಿಬೇಕ್ರಿ. ಉಳ್ಳಾಗಡ್ಡಿ ನೋಡ್ರಿ ಸಣ್ಣತ್ನೆ ಕಟ್ ಮಾಡ್ಕೊಂಡು ಇಟ್ಕೊಂಡ್ಮೇಲೆ ರೀ ಮೊದಲೇ ನಾನು ಇವ ಉಳ್ಳಾಗಡ್ಡಿ ಇದಕ್ಕೆ ಹಾಕೋಬೇಕ್ರಿ. ಸ್ವಲ್ಪ ಸಾಸ್ವೆ ಚಟಪಟ ಅನ್ಸಿದೇನ ಉಳ್ಳಾಗಡ್ಡಿ ಹಾಕೋತೀನಿ. ಈಗ ನೋಡ್ರಿ ಸಾಸ್ವೆ ಅಂತೂ ಚಟಪಟ ಅಂತ ಸಿಡ್ಲತ್ತಾವ. ಮ್ಯಾಲ ಒಂದೊಂದು ಸ್ವಲ್ಪ ಮಳಿ ಹನಿ ನೀರ್ನು ಬೀಳಗತ್ತಾವ. ಸಣ್ಣದ ರೀ ಮಳಿ, ಭಾಳ ಅಂದ್ರೆ ಭಾಳ ಸಣ್ಣದ. ಈಗ ಇದಕ್ಕೆ ನಾನು ಉಳ್ಳಾಗಡ್ಡಿ ಹಾಕೋತೀನಿ. ಒಂದ 4 ಉಳ್ಳಾಗಡ್ಡಿ ಇಡ್ಬೇಡ ಹಂಗೆ ಹಾಕ್ತೀನಿ, ಎಲ್ಲ ಹತ್ತು ಬಿಡು. ಈಗ ಉಳ್ಳಾಗಡ್ಡಿ ಹಾಕೊಂಡಿನ್ರಿ. ಈಗ ಉಳ್ಳಾಗಡ್ಡಿ ಫ್ರೈ ಆಗ್ಬೇಕ್ರಿ.
ಈ ಕಡೆ ಉಳ್ಳಾಗಡ್ಡಿ ಫ್ರೈ ಅಲ್ರಿ, ಇಲ್ಲೇ ಒಂದು ಸ್ವಲ್ಪ ಶೇಂಗಾ ಹಿಂಡಿ ಕುಟ್ಕೋತೀನಿ ರೀ. ಶೇಂಗಾ ಬೀಜ ಹೋಳ್ಬೇಕು ಅಲ್ರಿ, ಇವ ಶೇಂಗಾ ಬೀಜದ ಹಿಂಡಿ ಕುಟ್ಕೋತೀನಿ. ಈ ರೀತಿ ಒಂದು ಸ್ವಲ್ಪ ಊದಿ ಸಿಪ್ಪಿ ತೆಗಿಯಂಬ್ರಿ. ಈಗ ನೋಡ್ರಿ ಉಳ್ಳಾಗಡ್ಡಿ ಅಂತೂ ಫ್ರೈ ಆಗ್ಯಾವ್ರಿ. ಈಗ ಈ ಉಳ್ಳಾಗಡ್ಡಿ ಫ್ರೈ ಆದ್ಮೇಲೆ ಇದಕ್ಕೆ ಟೊಮೆಟೊ ಹಣ್ಣು ರೀ, ಸಣ್ಣ ಕಟ್ ಮಾಡಿದ ಒಂದು 3 ಟೊಮೆಟೊ ಹಣ್ಣು ಕಟ್ ಮಾಡೀನಿ ರೀ. ಟೊಮೆಟೊ ಹಣ್ಣು ಒಂದು ಸ್ವಲ್ಪ, ಕರಿಬೇವು ಒಂದು ಸ್ವಲ್ಪ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ತೀನಿ ರೀ, ಸ್ವಲ್ಪ ತೆಗೆದಿಟ್ಟಿನಿ ರೀ ನಾ, ಅದು ಯಾವಾಗ ಹಾಕೋದಂತ ಹೇಳ್ತೀನಿ ರೀ. ಈಗ ಟೊಮೆಟೊ ಹಣ್ಣು ಕರಿಬೇವು ಇದೆಲ್ಲ ಫ್ರೈ ಅಲ್ರಿ. ಟೊಮೆಟೊ ಹಣ್ಣು ಹೆಂಗೆ ಸಾಫ್ಟ್ ಆಗ್ಬೇಕಂದ್ರೆ ಫುಲ್ ಸಾಫ್ಟ್ ಅಂದ್ರೆ ಸಾಫ್ಟ್ ಆಗ್ಬೇಕ್ರಿ, ಅಲ್ಲಿ ತನಕ ಫ್ರೈ ಮಾಡ್ಕೋಬೇಕು. ಈಗ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಂಬ್ರಿ. ಉಪ್ಪು ಹಾಕಿದ್ರೆ ಟೊಮೆಟೊ ಹಣ್ಣು ಜಲ್ದಿ ಸಾಫ್ಟ್ ಆಗ್ಬಿಡ್ತಾವ್ರಿ, ಅದಕ್ಕೆ ನಾನು ಉಪ್ಪು ಹಾಕೀನಿ ರೀ ಬರೀ. ಈಗ ಟೊಮೆಟೊ ಹಣ್ಣು ಫ್ರೈ ಅಲ್ರಿ. ಈಗ ನೋಡ್ರಿ ಟೊಮೆಟೊ ಹಣ್ಣದೆಲ್ಲ ಸಾಫ್ಟ್ ಆಗಿರ್ತಾವ್ರಿ. ಟೊಮೆಟೊ ಹಣ್ಣದೆಲ್ಲ ಸಾಫ್ಟ್ ಆಗ್ಯಾವ ನೋಡ್ರಿ, ಪೂರ್ತಿ ಮಸಾಲೆ ಎಲ್ಲ ಉಳ್ಳಾಗಡ್ಡಿ ಟೊಮೆಟೊ ಹಣ್ಣು ಎಲ್ಲ ಸಾಫ್ಟ್ ಆಗ್ಯಾವ. ಈಗ ಇದಕ್ಕೆ ನಾನು ಖಾರದ ಪುಡಿ ಹಾಕೋತೀನಿ ರೀ. 1 ಚಮಚೆ ಖಾರ ಹಾಕೊಂಡೇನಿ ರೀ. ಸ್ವಲ್ಪ ಅರ್ಶಿನ ಪೌಡ್ರ, ಒಂದು ಅರ್ಧ ಚಮಚ ಅರ್ಶಿನ ಪೌಡ್ರ, ಸ್ವಲ್ಪ ಧನಿಯಾ ಪುಡಿ, 2 ಕಟ್ ಮಾಡಿ ಇಟ್ಟಿರುವಂಥ ಹಸಿಮೆಣಸಿನ್ಕಾಯಿ ಇವಿಷ್ಟು ಹಾಕಿ ಈಗ ತಿರುವಾಕ್ತೀನಿ ನೋಡ್ರಿ. ಈಗ ನೋಡ್ರಿ ಇವ ಫ್ರೈ ಮಾಡಿದ ಬೆಂಡೆಕಾಯಿ ಅಲ್ರಿ, ಈಗ ಸನಿ ತುಂಬವ ಫ್ರೈ ಮಾಡಿದ ಬೆಂಡೆಕಾಯಿ ನೋಡ್ರಿ. ಈಗ ಇವ ಇದಕ್ಕೆ ಹಾಕೋತೀನಿ ರೀ. ಇದು ಮಸಾಲೆ ನೋಡ್ರಿ ಎಷ್ಟು ಚಂದ ರೆಡಿ ಅಂತ ಪೂರಾ ಬೋಣಿಗೆ ಹಿಡಿ ನೋಡ್ರಿ. ಮಸಾಲೆ ನೋಡ್ರಿ ಹೆಂಗೆ. ಈಗ ಇವ ಬೆಂಡೆಕಾಯಿ ಹಾಕ್ತೀನಿ ರೀ. ಈಗ ಇದ ತಿರುವಾಂಬ್ರಿ.
ನೋಡ್ರಿ ಎಷ್ಟು ಚಂದಾಗ್ಯದ ನೋಡ್ರಿ ಬೆಂಡೆಕಾಯಿ ಪಲ್ಯ ಅಂತ ಕಾಣಿಸ್ತಿರ್ಬೋದ್ರಿ. ಈಗ ಇದಕ್ಕಿನ್ನ ಮುಗ್ದಿಲ್ರಿ, ಇದಕ್ಕಿನ್ನ ಹಾಕೋದು ಭಾಳ ಅದ. ಈಗ ಇದಕ್ಕೆ ನೀರನ್ನ ಹಾಕೊಳಮ್. ನಾನಿಲ್ಲಿ 1 ಮಿಳ್ಳಿ ಆಗೋಷ್ಟು ನೀರನ್ನ ಹಾಕೊಂಡು ಇದಕ್ಕೆ ಮತ್ತು ಕುಟ್ಟಿ ಪುಡಿ ಮಾಡಿ ಇಟ್ಟಿರುವಂಥ ಶೇಂಗಾ ಹಿಂಡಿ ರೀ ಸ್ವಲ್ಪ, ಅಷ್ಟು ಹಾಕಿಲ್ರಿ, ಇಷ್ಟ ಹಾಕಿನ್ರಿ ಸಾಕ್ರಿ. ಈಗ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಕುದಿಲಿಕ್ಕೆ ಬಿಡ್ತೀನಿ ರೀ. ಬೆಂಡೆಕಾಯಿ ಗೊಜ್ಜು ಪೂರಿ, ಚಪಾತಿ, ರೊಟ್ಟಿ, ಅನ್ನ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ರೀ. ಈಗ ಇದಕ್ಕೆ ಮ್ಯಾಲ್ ಮುಚ್ಚಿ ಕುದಿಲಕ್ ಬಿಡ್ತೀನಿ. ಈಗ ನೋಡ್ರಿ ಪಲ್ಯ ಅಂತೂ ಕುದಿಲಿಕತ್ತದ ನೋಡ್ರಿ, ಎಷ್ಟು ಮಸ್ತ್ ಆಗ್ಯದ ಅಂತ ಹೇಳಿದ್ರಿ. ಕಲರ್ ನೋಡ್ರಿ, ಇದು ನೋಡ್ರಿ ಸೂಪರ್ ಅಂದ್ರೆ ಸೂಪರ್ ರೀ. ಈ ರೀತಿ ಬೆಂಡೆಕಾಯಿ ಗೊಜ್ಜು, ಬೆಂಡೆಕಾಯಿ ಕರಿ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡ್ರಿ, ಭಾಳ ಅಂದ್ರೆ ಭಾಳ ಭಾರಿ ಆಗ್ತದ ರೀ. ಗ್ರೇವಿ ನೋಡ್ರಿ ಇದು, ಚಪಾತಿ ಇರ್ಲಿ, ಪೂರಿ ಇರ್ಲಿ, ಅನ್ನ ಇರ್ಲಿ, ದೋಸೆ ಇರ್ಲಿ, ಎಲ್ಲದಕ್ಕೂ ಸೂಪರ್ ರೀ. ಅಂದ್ರೆ ಒಂದ್ ಸ್ವಲ್ಪನೂ ಇದು ಲೋಳಿ ಸಮೇತ ಆಗಿಲ್ಲ ನೋಡ್ರಿ ಬೆಂಡೆಕಾಯಿ ಪಲ್ಯ. ಕೆಲವೊಬ್ರ ಉಳ್ಳಕನ ಅವಲ್ಲ ಅಂತಾರೆ, ಯಾಕಂದ್ರೆ ಬೆಂಡೆಕಾಯಿ ಪಲ್ಯ ಲೋಳಿ ಆಗ್ತದ ಅಂತೇಳಿ. ಆದ್ರೆ ಈ ರೀತಿ ಮಾಡಿದ್ರ ಸ್ವಲ್ಪನೂ ಲೋಳಿ ಆಗಂಗಿಲ್ಲ ನೋಡ್ರಿ. ನಮ್ಮ ಸಮ್ಮವ್ರು ನೋಡ್ರಿ ಎಲ್ಲ ಆಟ ಆಡ್ಕತ್ತಾರ. ಅವು ಎಲ್ಲ ಡ್ರಿಪ್ ಅದೆಲ್ಲ ತೆಗಿಲಿತ್ತಾರ, ಬಂಬು ಡ್ರಿಪ್ ಅದು ಎಲ್ಲ ಹಿರಿಯಲ್ದ ಬಿತ್ತ ಸಲ್ಯಾಕ. ಚೆನ್ನ ಮತ್ತೆ ಎಲ್ಲಿ ಇಕ್ಕೊಂದ್ರ ನೋಡ್ರಿ ಹೆಂಗೆ ಕೂತಾಳಿನ ನಡಿ ತಲಿ ಇಕ್ಕೋ. ನೋಡ್ರಿ ಬೆಂಡೆಕಾಯಿ ಪಲ್ಯ ನೋಡ್ರಿ ಎಷ್ಟೊಂದು ಮಸ್ತ್ ಆಗ್ಯದ. ಈ ರೀತಿ ನೀವು ಒಮ್ಮೆ ಟ್ರೈ ಮಾಡ್ರಿ. ಇವತ್ತಿನ ರೆಸಿಪಿ ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಮತ್ತೆ ನಾಳೆ ಸಿಗ್ತೀನಿ ರೀ ಹೊಸ ರೆಸಿಪಿ. ಹೆಂಗ್ಯದ ಬೆಂಡೆಕಾಯಿ ಪಲ್ಯ? ಚೆನ್ನಾಗ್ಯದ?
ಸೂಪರ್ ಆಗ್ಯದ.
ಸೂಪರ್ ಆಗ್ಯದ.
ಅದಕ್ಕೆ ಫೋಟೋ ತೆಗಿಲಕತ್ತಾರ. ಬಂದ್ರ ಬಾ ಆಕಿ ಒಬ್ಬಾಕಿ ಹಚ್ಚಿತು.